ಕ್ಷೇತ್ರದ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸುವ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದು ಭಾವಿಸಿ 50 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ದೇವಸ್ಥಾನಗಳ ಕಾಮಗಾರಿಗೆ ಚಾಲನೆ ನೀಡಿದ್ದಾಗಿ ಶಾಸಕ ಯಾಸಿರ್ ಖಾನ್ ಪಠಾಣ್ ತಿಳಿಸಿದರು.
ನಾನು ನಿಮ್ಗೆ ಗುಡಿಗಳು ಹೇಳ್ತಾ ಇದ್ರೆ ಸುಮಾರು ಮೊದಲು 15 ಕೋಟಿ, ಈ 30 ಕೋಟಿಯಲ್ಲಿ 15 ಕೋಟಿ, ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ಕೊಟ್ಟಂತ 50 ಕೋಟಿಯಲ್ಲಿ ಒಂದೊಂದು ಪಂಚಾಯತಿಗೆ 1 ಕೋಟಿ 13 ಕೋಟಿ ದೇವಸ್ಥಾನಕ್ಕೆ ಹಾಕಿ ಸುಮಾರು 50 ಕೋಟಿ ರೂಪಾಯಿಗಳನ್ನು ಶಿಗ್ಗಾಂವ್ ಸಂದ್ರ ವಿಧಾನಸಭಾ ಕ್ಷೇತ್ರದ ಸರ್ವ ದೇವಸ್ಥಾನಗಳಿಗೆ ಹಾಕಿ ಎಲ್ಲ ಸಮಾಜಗಳ ಋಣವನ್ನು ತೀರಿಸಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀನಿ.
ಪಟ್ಟಣದ ಸಿಂಪಿಗಲ್ಲಿಯ ವಿಠಲ ರುಕ್ಮಿಣಿ ದೇವಸ್ಥಾನದ ಜೀರ್ಣೋದ್ಧಾರ, ಶ್ರೀ ಭಾವಸಾರ ಸಮುದಾಯ ಭವನದ 50 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಉಪಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಆಶೀರ್ವದಿಸಿದ ಕ್ಷೇತ್ರದ ದೇವರ ಸ್ಮರಿಸಿ ದೇವಸ್ಥಾನ ಅಭಿವೃದ್ಧಿ ಜೊತೆಗೆ ಮತ ಹಾಕಿದ ಎಲ್ಲ ಸಮಾಜಗಳ ಜನರ ಕೆಲಸ ಮಾಡಿ ಋಣ ತೀರಿಸುವ ಕೆಲಸ ಮಾಡುತ್ತಿದ್ದೇನೆ ಎಂದರು. 1000 ದೇವಸ್ಥಾನಗಳ ಅಭಿವೃದ್ಧಿಗೆ ಅರ್ಜಿ ಬಂದಿದ್ದವೆ. ಈಗಾಗಲೇ ದೇವಸ್ಥಾನಗಳಿಗೆ ಅನುದಾನ ನೀಡಿದ್ದೇನೆ. ಉಳಿದಂತೆ ಎಲ್ಲ ದೇವಸ್ಥಾನಗಳ ಅಭಿವೃದ್ಧಿಗೆ ಹಂತ ಹಂತವಾಗಿ ಹಣ ನೀಡಲು ನಿರ್ಣಯಿಸಿದ್ದೇನೆ. ಮರಾಠ ಜನರ ಋಣ ನನ್ನ ಮೇಲಿದೆ, ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಹೇಳಿದ ಶಾಸಕರು ತಾಲೂಕು ಮಟ್ಟದಲ್ಲಿ ಸಭಾಭವನ ನಿರ್ಮಿಸುವ ಭರವಸೆ ನೀಡಿದರು.
ನಾನೊಬ್ಬ ಶಾಸಕ ಆಗ್ಬೇಕಂದ್ರ ಈ ಎಲ್ಲಾ ಸಮಾಜದವ್ರು ಕೂಡ್ಕೊಂಡು ಓಟ್ ಹಾಕಿದಾಗ ನಾನು ಶಾಸಕ ಆಗಿದ್ದು. 1,01,000 ಓಟ್ ಬೇಕಂದ್ರೆ ಯಾವ್ದೋ ಒಂದು ಸಮಾಜ ಹಾಕಿಲ್ಲ ನನ್ಗೆ. ಎಲ್ಲಾ ಸಮಾಜದವ್ರು ಕೂಡಿ ನನ್ಗೆ MLA ಮಾಡ್ಯಾರ. ಎಲ್ಲಾರ ಗ್ರಾಂಟ್ ಕೇಳಲಿ ಕೇಳದೇ ಇರ್ಲಿ, ಅವ್ರ ಸೇವೆ ಮಾಡಿ ಅವ್ರ ಋಣ ತೀರಿಸುವಂತ ಕೆಲಸ ನಾನು ಮಾಡ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿದೆ. ಮಾನ್ಯ ಮುಖ್ಯಮಂತ್ರಿಗಳು ನನ್ಗೆ ವಿಶೇಷವಾಗಿ 10 ಕೋಟಿ ಅನುದಾನ ಕೊಟ್ಟಾಗ, ಎಲ್ಲೆಲ್ಲ ರೀ ನಿಮ್ ಸಮಾಜದವ್ರು ಓಟ್ ಹಾಕಿ ಮನ್ಯಾಗ ಕುಂತಾರಲ್ಲ, ಗ್ರಾಂಟ್ ಕೇಳೋರಲ್ಲ ಅಂತ ನಾನು ಕರ್ಕೊಂಡು ಬಂದಿರೋರು. ಈ ಸಮಾಜಕ್ಕೆ 50 ಲಕ್ಷ ಹಾಕ್ದೆ ನಾನು. ಇವತ್ತು ದುರ್ಗಾದೇವಿ ಗುಡಿಗೆ 2.5 ಕೋಟಿ ರೂಪಾಯಲ್ಲಿ ನಾವು ದುರ್ಗಾದೇವಿ ಗುಡಿಯನ್ನು ಅಭಿವೃದ್ಧಿ ಪಡಿಸ್ತಾ ಇದೀವಿ. ದುರ್ಗಾದೇವಿ ಗುಡಿ ಪಕ್ಕಕ್ಕಿರುವಂತಹ ಮಲ್ಲಪ್ಪನ ಕೆರೆಗೆ 5 ಕೋಟಿಯನ್ನು ಹಾಕ್ತಾ ಇದೀವಿ. 10 ಕೋಟಿಯಲ್ಲಿ ಆ ದುರ್ಗಾದೇವಿ ದೇವಸ್ಥಾನ ಹಾಗೂ ಅಲ್ಲಿ ಜಗಾನು ಬಾಳ ಐತಿ, ಅಲ್ಲಿ ಸೌಂದರ್ಯೀಕರಣ ಮಾಡಿ ಶಿಗ್ಗಾಂವ್ ಸಂದ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮಾದರಿಯ ಒಂದು ಕ್ಷೇತ್ರವನ್ನಾಗಿ ನಾವು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ
ಶಿಗ್ಗಾವಿ, ಬಂಕಾಪುರ, ಸವಣೂರ ಪಟ್ಟಣಕ್ಕೆ 24 ಗಂಟೆಯೂ ನದಿ ನೀರು ಪೂರೈಸುವ 400 ಕೋಟಿ ರೂಪಾಯಿ ಯೋಜನೆ ಶೀಘ್ರ ಅನುಷ್ಠಾನಗೊಳ್ಳಲಿದೆ ಎಂದು ತಿಳಿಸಿದ ಶಾಸಕ ಪಠಾಣ್, ಅಕಾಲಿಕ ನಿಧನರಾದ ಮರಾಠ ಸಮಾಜದ ತಾಲೂಕು ಅಧ್ಯಕ್ಷ ಸುಭಾಷ ಚೌಹಾಣ ಅವರ ಆತ್ಮಕ್ಕೆ ಶಾಂತಿ ನೀಡಲೆಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಪಾಂಡವಪುರ ಶ್ರೀಗಳಾದ ಪ್ರಭಾಕರ ಬೋದಲೆ ಮಹಾರಾಜರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಭಾವಸಾರ ಸಮಾಜದ ಜಿಲ್ಲಾಧ್ಯಕ್ಷ ಪ್ರಕಾಶ ಮಾಳದಕರ, ಪುರಸಭೆ ಅಧ್ಯಕ್ಷ ಆಂಜನೇಯ ಗುಡಿಗೇರಿ, ಎಕೆ ಆದವಾನಿ ಮಠ ಯಶವಂತ ಮಹಾರಾಜರು, ರಾಮಚಂದ್ರ ಪುಕಾಳೆ, ಪುರಸಭೆ ಅಧ್ಯಕ್ಷೆ ಮಮತಾ ಮಾಗಿ, ಭಾನುದಾಸ ಅಂಬರೀಶ ಸರ್ವದ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆಯೂಬ್ ಖಾನ್ ಪಠಾಣ್ ರಿಟೆಕ್ ಆಯೂಬ್ ಖಾನ್ ಪಠಾಣ್, ಸದಸ್ಯ ನರಸಿಂಹಮ್ಮದ ಹಂಡೇವಾಲೆ, ಮಾಲ್ತೇಶ ಅಗಡಿ, ರಮೇಶ ಸುಲಾಖೆ, ರಮೇಶ ಹಂಚಾಟೆ, ಬಿಎಸ್ ಗಿಡ್ಡಣ್ಣವರ ನಿರೂಪಿಸಿದರು. ಪ್ರತಿಭಾ ಪುಕಾಳೆ ಮತ್ತಿತರರು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.